ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು Ramanagara ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಹಾಯ್, ನಾನು ಅನುಷಾ ಮಾತಾಡ್ತಾ ಇದ್ದೀನಿ ಮೈಸೂರು ಸಭೆಯಿಂದ. ನಾನು 2017 ಏಪ್ರಿಲ್ 8ನೇ ತಾರೀಕಿಂದ ದೇವರ ರಾಜ್ಯಕ್ಕೆ ಬಂದೆ. ಬಂತಹಂಥ ಸಮಯದಲ್ಲಿ ತುಂಬ ಒಂದು ಅದ್ಭುತವಾಗಿ ಸಭೆ ನಡೀತಾ ಇತ್ತು. ನಂತರ ಕೆಲವು ದಿನಗಳ ನಂತರ, ಕೆಲವು ವರ್ಷಗಳ ನಂತರ ಸಭೆ ಕೆಲವೊಂದು ಕಾರಣಗಳಿಂದ ನಡೆಯೋದು ನಿಂತು ಹೋಗಿತ್ತು. ಅದಾದ ನಂತರ ಕೂಡ ನಾವುಗಳು ಕೂಡ ದೇವರ ರಾಜ್ಯದಲ್ಲಿ ಒಂದು ಸ್ವಲ್ಪ ಏರುಪೇರಾದ್ವಿ. ಕೆಲವೊಬ್ಬರಿಗೆ ಮನಸ್ತಾಪಗಳು, ವೈಮನಸ್ಸು, ಆ ಥರ ಕಾರಣಗಳಿಂದ ಕೆಲವೊಂದು ಸಲ ನಾವು ಸಭೆಗೆ ಕರೆಕ್ಟಾಗಿ ಬರೋಕ್ಕಾಗ್ತಾ ಇರಲಿಲ್ಲ. ಸಭೆ ಕೂಡ ನಡೀತಾ ಇರಲಿಲ್ಲ. ಎಲ್ಲ ಆನ್ಲೈನಲ್ಲೇ ಪ್ರೇಯರ್ಗಳು ನಡೀತಾ ಇತ್ತು. ತದನಂತರ ನಮಗೆ ಗದಗ ಜಿಲ್ಲೆಯಿಂದ ಕಪಲ್ಸ್ನ ಕಳಿಸ್ಕೊಟ್ರು. ಆ ಸಮಯದಲ್ಲೂ ಕೂಡ ನಾನು ಅಂದರೆ ಕೆಲಸದ ಒಂದು ಒತ್ತಡ ಇದ್ದಿದ್ದರಿಂದ ನನಗೆ ಇನ್ ಟೈಮಿಗೆ ಚರ್ಚಿಗೆ ಆಗ್ತಾ ಇರಲಿಲ್ಲ ಬರೋದಕ್ಕೆ. ನಾನು ಚರ್ಚಿಗೂ ಬರೋದು ಒಂದು ಕೆಲವು ತಿಂಗಳುಗಳು ನಿಲ್ಲಿಸ್ಬಿಟ್ಟಿದ್ದೆ ನಾನು. ಏಕೆಂದರೆ ಕೆಲಸದಲ್ಲಿ ಪರ್ಮಿಷನ್ ಇರಲಿಲ್ಲ ನನಗೆ. ನಾನು ಆ ದಿನ ನಾನು ಆನ್ the way walkable ಇದು ಮಾಡ್ತಾ ಇರಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಹೌದು, ನಾನು ದೇವ್ರ ರಾಜ್ಯಕ್ಕೆ ಹೋಗ್ತಾ ಇಲ್ಲ. ತುಂಬ ಕಣ್ಣಲ್ಲಿ ನೀರು ಬಂದು ನಾನು ಅಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ದಾರಿಲಿ ನಡೀತಾನೆ ಪ್ರೇಯರ್ ಮಾಡ್ಕೊಂಡು ಹೋಗ್ತೀನಿ, ನಾನು ಹೋಗಬೇಕು ಸಭೆಗೆ ಅಂತೇಳಿ. ಅದಾಗಿ ನೆಕ್ಸ್ಟ್ ಡೇ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಕೆಲ್ಸಕ್ಕೆ ಹೋದಾಗ ಆ್ಯಕ್ಚುಲಿ ನನ್ನ ಕೆಲಸ ಮಾಡ್ತಿರುವಂಥ ಹೋಟೆಲ್ ಓನರಿಗೆ ನಾನು ಕ್ರಿಶ್ಚಿಯನ್ ಅನ್ನೋದು ತುಂಬ ಚೆನ್ನಾಗಿ ಗೊತ್ತು. ಅವರೇ ಖುದ್ದಾಗಿ ಬಂದು ನನ್ನ ಕೇಳ್ತಾರೆ, ಯಾಕೆ ನೀವು ಕ್ರಿಶ್ಚಿಯನು, ಸಂಡೇ ಆದರೆ ಯಾಕೆ ನೀವು ಚರ್ಚ್ಗೆ ಹೋಗ್ತಾ ಇಲ್ಲ ಅಂತ ಕೇಳ್ತಾರೆ. ಆ ಒಂದು ಸಮಯದಲ್ಲಿ ನಾನು ಅವರಿಗೆ ರೀಸನ್ ಕೊಡ್ತೀನಿ. ಇಲ್ಲ ಸರ್, ಕೆಲಸದಲ್ಲಿ ಸಂಡೇ ಆದರೆ ಆವತ್ತಿನ ದಿನನೇ ಕಸ್ಟಮರ್ ಜಾಸ್ತಿ ಇರ್ತಾರೆ, ಅದು ನಿಮಗೆ ಪ್ರೆಷರ್ ಆಗ್ಬೋದು ಇಲ್ಲ ಅಂತ ಹೇಳಿ. ಮತ್ತು ನನಗೂ ಭಯ ಆಗ್ತಾ ಇತ್ತು, ಏನಾದರೂ ಕೆಲಸದಿಂದ ನನ್ನನ್ನು ತೆಗಿತೀರಾ ಅನ್ನೋ ಒಂದು ಕಾರಣಕ್ಕೆ ನಾನು ಹೆದರ್ಕೊಂಡು ನಿಮ್ಮ ಹತ್ರ ಪರ್ಮಿಷನ್ ಕೇಳಿರಲಿಲ್ಲ ಅಂತ. ಅದಾಗಿದ್ದವರು ಅವರೇ ಖುದ್ದಾಗಿ ಹೇಳ್ತಾರೆ ನನ್ನ ಹತ್ರ, ಆಯಿತು, ಈ ದಸರಾ ಒಂದು ಸೀಸನ್ ಕಳೆದ ನಂತರ ನೀವು ಭಾನುವಾರ ದಿನ ಚರ್ಚ್ ಅಟೆಂಡ್ ಮಾಡಿ, ನನಗೆ ಸಂಪೂರ್ಣ ನಿಮ್ಮ ಮೇಲೆ ವಿಶ್ವಾಸ ಇದೆ, ಹೋಗಿದ್ದು ಬನ್ನಿ ಅಂತ ಹೇಳ್ತಾರೆ. ಆಗಾದಂಥ ಒಂದು ಸಂತೋಷ ನಾನು ನಿಜವಾಗ್ಲೂ ಅಷ್ಟೊಂದು ಅದ್ಭುತವಾದಂಥ ಒಂದು ಸಂತೋಷ. ಈ ದಿನ ನಾನು ಚರ್ಚಿಗೆ ಬರ್ತಾ ಇದ್ದೀನಿ, ಸಭೆಯಲ್ಲೂ ಕೂಡ ಒಂದು ಭಾಗವಾಗಿ ನಡೀತಾ ಇದ್ದೀನಿ. ನಿಜವಾಗ್ಲೂ ಭಾನುವಾರ ಸಭೆ ಆಗಿರ್ಬೋದು, ವೆಡ್ನೆಸ್ಡೇ ಮಿಡ್ ವೀಕ್ ಪ್ರೇಯರ್ ಆಗಿರ್ಬೋದು, ಎಲ್ಲದರಲ್ಲೂ ಭಾಗವಹಿಸ್ತಾ ಇದ್ದೀವಿ. ಖುಷಿ ಆಗ್ತಾ ಇದೆ ನನಗೆ ಸಭೆಯಲ್ಲಿ ನಾನು ಒಂದು ಭಾಗವಾಗಿದ್ದೀನಿ ಅನ್ನೋದಕ್ಕೆ. ಅದೇ ರೀತಿಯಲ್ಲಿ ಕೂಡ ನಾನು ಇವತ್ತು Ramanagara ಜಿಲ್ಲೆಗಾಗಿ ಪ್ರಾರ್ಥಿಸುವಳಾಗಿದ್ದೇನೆ. Ramanagara ಜಿಲ್ಲೆಯಲ್ಲಿ ನನ್ನ ಹಾಗೆ ಇರುವಂಥ ಎಷ್ಟೋ ಆತ್ಮಗಳು ಬರಬೇಕು. Ramanagara ಜಿಲ್ಲೆಯಲ್ಲೂ ಕೂಡ ಒಂದು ಸಭೆ ಆಗಬೇಕು. ಅಲ್ಲಿ ಇರುವಂಥ ಎಲ್ಲ ಜನಗಳು ಕೂಡ ರಕ್ಷಣೆ ಹೊಂದಬೇಕು ಅನ್ನೋದೇ ನಮ್ಮ ಆಸೆ. ಅದಕ್ಕೋಸ್ಕರ ನಾನು ಕೂಡ ಪ್ರಾರ್ಥಿಸ್ತೇನೆ. ನೀವೆಲ್ಲರೂ ಕೂಡ ಪ್ರಾರ್ಥಿಸಿ ಅಂತ ಬೇಡ್ಕೊಳ್ತೀನಿ. Thank you very much.
ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.